ಸೌಹಾರ್ದ ಸಹಕಾರಿ ಕ್ಷೇತ್ರ ಸಹಕಾರ ಚಳುವಳಿಗೆ ಹೊಸ ಚೈತನ್ಯವನ್ನ ನೀಡಿದೆ. ರಾಜ್ಯದಲ್ಲಿ 6,514ಕ್ಕೂ ಹೆಚ್ಚು ಸೌಹಾರ್ದ ಸಹಕಾರಿಗಳು ನೋಂದಾಯಿಸಿಕೊಂಡಿದ್ದಾರೆ. ರಾಜ್ಯದ ಸೌಹಾರ್ದ ಸಹಕಾರಿಗಳಲ್ಲಿ 1,683ಕ್ಕೂ ಹೆಚ್ಚು ಇ ಸ್ಟ್ಯಾಂಪಿಂಗ್ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿದ್ದು, ರಾಜ್ಯದ ಬೊಕ್ಕಸಕ್ಕೆ ಪ್ರತಿದಿನ 2 ಕೋಟಿಗೂ ಹೆಚ್ಚು ರಾಜಸ್ವವನ್ನ ನೀಡುತ್ತಿದೆ ಎಂದು ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಗಮ bengaluru ಇದರ ಅಧ್ಯಕ್ಷ ಜಿ.ನಂಜನಗೌಡ ಹೇಳಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಸೌಹಾರ್ದ ಸಹಕಾರಿ ಕ್ಷೇತ್ರದಲ್ಲಿ 72 ಲಕ್ಷಕ್ಕೂ ಹೆಚ್ಚು ಸದಸ್ಯರು ತೊಡಗಿಸಿಕೊಂಡಿದ್ದಾರೆ. 1 ಲಕ್ಷಕ್ಕೂ ಹೆಚ್ಚು ಜನರಿಗೆ ಉದ್ಯೋಗವನ್ನ ಕಲ್ಪಿಸಲಾಗಿದೆ. ರೂಪಾಯಿ 1,630 ಕೋಟಿ ಪಾಲು ಬಂಡವಾಳ, ರೂಪಾಯಿ 44,793 ಕೋಟಿ ರೂಪಾಯಿ ಠೇವಣಿ, ರೂಪಾಯಿ 3,992 ಕೋಟಿ ರೂಪಾಯಿ ನಿಧಿಗಳು, ರೂಪಾಯಿ 35,747 ಕೋಟಿ ರೂಪಾಯಿ ಸಾಲ, ರೂಪಾಯಿ 51.064 ಕೋಟಿ ರೂಪಾಯಿ ದುಡಿಯುವ ಬಂಡವಾಳ ಹಾಗೂ ರೂಪಾಯಿ 735 ಕೋಟಿ ಲಾಭ ಈ ಕ್ಷೇತ್ರದ ಹೆಗ್ಗಳಿಕೆಯಾಗಿದೆ ಎಂದು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ನಿರ್ದೇಶಕರಾದ ಮಂಜುನಾಥ್, ಭಾರತಿ ಜಿ ಭಟ್, ವ್ಯವಸ್ಥಾಪಕ ನಿರ್ದೇಶಕ ಶರಣಗೌಡ ಜಿ ಪಾಟೀಲ, ಜಿಲ್ಲಾಧ್ಯಕ್ಷ ಭಾಸ್ಕರ್ ಕಾಮತ್, ಜಗನ್ನಾಥ್ ಶೆಟ್ಟಿ ಉಪಸ್ಥಿತರಿದ್ದರು.
ಕರ್ನಾಟಕದ ಒಂದು ಹೆಗ್ಗಳಿಕೆ ಏನಂತಂದರೆ, ಹೊಸದಾಗಿ ಒಂದು ಕಾಯ್ದೆ 1997ರಲ್ಲಿ ಕಾಯ್ದೆ ಬಂತು. 1997 ಯಾವ ಸಹಕಾರಿ ಕ್ಷೇತ್ರದಲ್ಲಿ ಅಧಿಕಾರಿಗಳ ಮತ್ತು ಸರ್ಕಾರಗಳ ಹಸ್ತಕ್ಷೇಪ ಇರುತ್ತೆ, ಅದಕ್ಕೆ ಮುಕ್ತವಾದಂಥ ಬೇರೊಂದು ಕಾಯ್ದೆ ಬೇಕು ಅಂತ ಉದ್ದೇಶದಿಂದ ತಂದರು. ಪ್ರಾರಂಭದಲ್ಲಿ 10 ರಾಜ್ಯಗಳು ಅದನ್ನು ನಾವು ಇಂಟ್ರೊಡ್ಯೂಸ್ ಮಾಡ್ತೀವಂತ ಮುಂದಾದರು. ಆದರೆ ಬೇರೆ ಬೇರೆ ಕಡೆ ಇದೆ ಈ ಕಾಯ್ದೆ, ಅಂದರೆ ಹೊಸ ಹೆಸರಿನಲ್ಲಿದೆ. ನಮ್ಮಲ್ಲಿ ಸೌಹಾರ್ದ ಕಾಯ್ದೆ ಅಂತ ತಂದು ಬಹಳ ಯಶಸ್ವಿಯಾಗಿ ಬಂದಿದೆ. ಇಲ್ಲಿ ನಮ್ಮಲ್ಲಿ ವಿಶೇಷವಾಗಿ ಹಣಕಾಸಿನ ವ್ಯವಹಾರವನ್ನು ನಮ್ಮ ಸಂಸ್ಥೆಗಳು ಮಾಡ್ತವೆ. ಕೆಲವು ಮಲ್ಟಿಪರ್ಪಸ್ ಕೋಆಪರೇಟಿವ್ ಸೊಸೈಟಿ ಅಂತ ಹೇಳಿಕೊಂಡು ಬೇರೆ ಬೇರೆ ಸೇವಾಗಳನ್ನು ಕೂಡ ಒದಗಿಸ್ತವೆ. ಅದು ಸಾರಿಗೆ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಮತ್ತು ಬೇರೆ ಬೇರೆ ಬಿಸ್ನೆಸ್ ಇರ್ಬೋದು, ಇದು ಕನ್ಸ್ಯೂಮರ್ ಸೊಸೈಟೀಸ್ ಇರ್ಬೋದು, ಬೇರೆ ಬೇರೆ ರೀತಿಯ ಕ್ಷೇತ್ರಗಳಲ್ಲಿ ಸಾಕಷ್ಟು ಕೆಲಸವನ್ನು ಮಾಡ್ತಕ್ಕಂಥ ಸೌಹಾರ್ದ ಸಹಕಾರಿ ಸಂಸ್ಥೆಗಳು ಇವತ್ತು ಇದ್ದಾವೆ. ಭಾಳ ದೊಡ್ಡ ಪ್ರಮಾಣದಲ್ಲಿ ಕೂಡ ಅವು ಬೆಳೆದಿದ್ದಾವೆ. ಹೆಚ್ಚು ಕಡಿಮೆ 3,500 4,000 ಕೋಟಿ ಡಿಪಾಸಿಟ್ ಅಥವಾ ವರ್ಕಿಂಗ್ ಕ್ಯಾಪಿಟಲ್ ಹೊಂದಿರತಕ್ಕಂಥ ಸಂಸ್ಥೆಗಳು ಕೂಡ ನಮ್ಮ ರಾಜ್ಯದಲ್ಲಿ ಹಲವಾರು ಇದ್ದಾವೆ. ಆ ನಿಟ್ಟಿನಲ್ಲಿ ನಮ್ಮ ಮೈಸೂರು ವಿಭಾಗದಲ್ಲಿ ಮಂಗಳೂರು ಮತ್ತು ududpiನಲ್ಲಿ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಸಂಖ್ಯೆ ಇದೆ. ನಂತರ ಬೇರೆ ಬೇರೆ ಮೈಸೂರು, ಹಾಸನ, ಚಿಕ್ಕಮಗಳೂರು ಮತ್ತು ನಮ್ಮ ಮಡಿಕೇರಿ, ಮಂಡ್ಯ ಮತ್ತು ಚಾಮರಾಜನಗರ ಇಲ್ಲಿ ಕೂಡ ಸಂಸ್ಥೆಗಳು ನಿಧಾನಕ್ಕೆ ಬೆಳೀತಾ ಇದ್ದಾವೆ.